ರಾಜರಾಜೇಶ್ವರಿ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರಕ್ಕೆ ಬಂದರೆ ತುಂಬಾ ಒಳ್ಳೆಯದಾದೆ ಅಂತ.
ದೇವಿ ಬಂದು ಕೂತ್ಕೊಳ್ಳೋದು ವಾರದಲ್ಲಿ 4 ದಿವಸ.
4 ದಿವಸ ಅಲ್ಲ?
4 ದಿವಸ, ಮಂಗಳವಾರ ಮತ್ತು ಶುಕ್ರವಾರ ಹಗಲು ಪೂಜೆ ಇರುತ್ತೆ.
ನೋಡಿ, ಅಲ್ಲಿ ದೊಡ್ಡದಾದೊಂದು ಶಿವನ ವಿಗ್ರಹ ಕಾಣ್ತುಂಟು ದೂರಲ್ಲಿ. ತೊಳೆದುಬಿಟ್ಟು ಒಳಗಡೆ ಹೋಗು. ಕಾಶಿಯಿಂದ ಲಿಂಗ ತಂದುಬಿಟ್ಟು ಪ್ರತಿಷ್ಠಾಪನೆ ಮಾಡಿದಂತಹ ಒಂದು ಕಾಶಿ ವಿಶ್ವನಾಥ ದೇವಾಲಯ ಇಟ್ಟು.
ಬಾಳಲ್ಲಿ ಒಮ್ಮೆ ನೋಡು ಬಾದಾಮಿಯೇ ಹೊಳೆಯ ಚಂದನ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಹಾಯ್ ಹಲೋ ನಮಸ್ಕಾರ ಕೊಡಗು, ನಾನು ನಿಮ್ಮ ಅರೆಭಾಷೆ ಹೈದ ವಿನಯ್ ದರ್ಜೆ ಮಾತಾಡ್ತಿರೋದು. ಎಲ್ಲೋಕೆ ರಾಜರಾಜೇಶ್ವರಿ ದೇವರು ಐಶ್ವರ್ಯ ಆರೋಗ್ಯ ಭಾಗ್ಯನ ಕೊಟ್ಟು ಕಾಪಾಡಿಕೊಳ್ಳಿ ಅಂತ ಕೇಳ್ಕೊಂತ ಇಂದಿನ ಹೊಚ್ಚ ಹೊಸ ವ್ಲಾಗ್ನ ಶುರು ಮಾಡ್ತಾಳೆ. ನಾವಿಂದು ಮಡಿಕೇರಿ ಟೌನಿಂದ 3 ಕಿಲೋಮೀಟರ್ ದೂರಲ್ಲಿರುವ ರಾಜರಾಜೇಶ್ವರಿ ದೇವಸ್ಥಾನ ಇದರ ಹತ್ರ ಬಂದಳು. ಇದು ತುಂಬಾ ಹಳೆಯ ದೇವಾಲಯ, ಅಂದರೆ ಇತ್ತೀಚಿನ ವರ್ಷಗಳಲ್ಲಿ ಪುನರ್ ಪ್ರತಿಷ್ಠಾಪನೆ ಆದಂತಹ ಒಂದು ದೇವಾಲಯ. ದಟ್ಟ ಕಾಡು ಮತ್ತು ಬೆಟ್ಟ, ಕಾಫಿ ತೋಟಗಳ ಮಧ್ಯೆ ಈ ಒಂದು ದೇವಾಲಯ ನಿರ್ಮಾಣ ಆಗುತ್ತು. ಬ್ಯಾಕ್ ಸೈಡ್ ಕಾಣ್ತುಂಟಲ್ಲ ನೋಡಿ, ಈ ಥರ ಒಂದು ರೋಡ್ ವ್ಯವಸ್ಥೆ ಉಂಟು ಈ ಟೆಂಪಲ್ಗೆ. ನೋಡಿ, ಅಲ್ಲಿ ದೊಡ್ಡದಾದೊಂದು ಶಿವನ ವಿಗ್ರಹ ಕಾಣ್ತುಂಟು ದೂರಲ್ಲಿ. ಸೊ ನಾವು ಅದರ ಹತ್ರ ಹೋಗಿ ನೋಡೋಣ ಯಾವ ರೀತಿ ಉಂಟು ಅಂತ. ನೋಡಿ, ರಾಜರಾಜೇಶ್ವರಿ ಟೆಂಪಲ್ ಇದೆ, ರಾಜರಾಜೇಶ್ವರಿ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರಕ್ಕೆ ಬಂದರೆ ತುಂಬಾ ಒಳ್ಳೆದಾದೆ ಅಂತ ಸುಮಾರು ಜನ ನಂಬುವೆ. ಅದನ್ನು ನಾನು ಕೂಡ ನಂಬಿಬಿಟ್ಟು ಬಂದವಳೆ ಈಗ. ಸೊ ದೇವ್ರ ಹತ್ರ ಬೇಡಿಕೊಂಡು ಪೋಯತ. ಸೊ ಇಲ್ಲಿ ನೋಡಿ, ಈ ಥರ ಉಂಟು ಇದರ ಸುತ್ತಮುತ್ತಲಿನ ಪರಿಸರ. ನೋಡಿ. ಬನ್ನಿ ಕೆಳಗೆ ಪೋಯ ಟೆಂಪಲ್ ಹತ್ರ. ಇದರದ್ದು ದ್ವಾರ ನೋಡಿ ಈ ಥರ ಉಂಟು. ಮತ್ತು ಅಲ್ಲಿ ನೋಡಿ, ಕಾಲು ತೊಳೆದು ಬಿಟ್ಟು ಒಳಗೆ ಹೋಗುವ ವ್ಯವಸ್ಥೆ ಕೂಡ ಉಂಟು. ಅಂದರೆ ಈ ಟೆಂಪಲ್ ಬಗ್ಗೆ ವಿಶೇಷತೆ ಏನು ಗೊತ್ತಲ್ಲ, ಇಲ್ಲಿ ಅರ್ಚಕರು ಯಾರು ಸಿಕ್ಕಿದ್ರೆ ಅವರು ಕೇಳೋಕಷ್ಟೇ. ಇಲ್ಲಿ ನೋಡಿ, ಇಲ್ಲಿ ಚಿಕ್ಕದಾಗಿ ಒಂದು ಕಲ್ಯಾಣಿ ಇಟ್ಟು ಮೀನು ಕೂಡ ಇಟ್ಟು ನೋಡಿ. ಈ ರೀತಿ ಉಂಟು ದೇವಾಲಯ. ಕಾಲನ್ನ ತೊಳೆದುಬಿಟ್ಟು ಒಳಗಡೆ ಹೋಗು.
ಇಲ್ಲಿ ಒಳಗಡೆ ವೀಡಿಯೋ ಮಾಡಿಕ್ಕಿಲ್ಲ ಕಂಡಲೆ. ಸೊ ಇಲ್ಲಿಂದಲೇ ತೋರಿಸ್ತೀನಿ. ದೇವಸ್ಥಾನದ ಒಳಗೆ ದರ್ಶನ ಬರ್ತಾ ಉಂಟು. ಅಂದರೆ ಕೇಳಿಸಿಕಣಕ್ಕಿದ್ದರೆ ಇಲ್ಲಿ ಬಂದು ಕೇಳಿಸ್ಕೊಳಕ್ಕೆ, ಮನಸ್ಸಲ್ಲಿ ಏನೇ ಇದ್ದರೂ ಅದನ್ನು ಹೇಳ್ದೆ ಹೇಳಿ ಅನ್ನುವಂಥ ಒಂದು ನಂಬಿಕೆ ಹುಟ್ಟಿದೆ. ಬನ್ನಿ, ದೇವಸ್ಥಾನದ ಒಂದು ಸುತ್ತು ಬರ್ನು. ಎಷ್ಟು ಪ್ರಶಾಂತ ಆಗ್ಬಿಟ್ಟು ನೋಡಿ ಟೆಂಪಲ್ ಮಾತ್ರ. ಸುಮಾರು ಜನ ಬಂದರೆ ಈ ದಿನ. ನೋಡಿ, ರಥ ನೋಡಿ ಎಷ್ಟು ದೊಡ್ಡದಾಗ್ಬಿಟ್ಟು. ನೋಡಿ, ಈ ರೀತಿಯಾಗ್ಬಿಟ್ಟು. ಗುರುಸ್ಥಾನ ಗೇಟ್ ಹಾಕೊಳ್ಳಲ್ಲಿ. ಇಲ್ಲಿ ನೋಡಿ, ಎಷ್ಟು ದೊಡ್ಡ ಮೂರ್ತಿ ಇಟ್ಟುತ್ತ, ಒಂದು 50 ಅಡಿ ಹತ್ತಿರ ಇರೋದು ಶಿವನ ಮೂರ್ತಿ. ಸೊ ಅಲ್ಲಿಗೆ ಪೋಯ ನೋಡು. ಲೆಫ್ಟ್ ಸೈಡಿಗೆ ರಾಜರಾಜೇಶ್ವರಿ ಟೆಂಪಲ್ ಇದ್ದಾರೆ. ಇಲ್ಲಿ ನೋಡಿ, ಎದುರುಗಡೆ ಒಂದು ಶಿವನ ವಿಗ್ರಹ ಉಂಟು ದೊಡ್ಡದು. ಅಲ್ಲಿ ಕಾಶಿಯಿಂದ ಲಿಂಗ ತಂದುಬಿಟ್ಟು ಪ್ರತಿಷ್ಠಾಪನೆ ಮಾಡಿದಂತಹ ಒಂದು ಕಾಶಿ ವಿಶ್ವನಾಥ ದೇವಾಲಯ ಉಂಟು. ಅದನ್ನು ನೋಡೋಣ ಬನ್ನಿ, ತೋರಿಸಿ ನಿಮಗೆ ಯಾವ ರೀತಿ ಉಂಟು. ನೋಡಿ, ದೊಡ್ಡ ವಿಗ್ರಹ, ಶಿವನ ಮೂರ್ತಿ. ಈಗ ಬಣಪ್ಪ. ಸೊ ಇಲ್ಲಿ ನೋಡಿ, ಬನ್ನಿ, ಒಂದು ರೌಂಡ್ ಪ್ರದಕ್ಷಿಣೆ ಹಾಕೋಣ. ಇಲ್ಲಿ ಟೆಂಪಲ್ ಆದರೆ ಇಲ್ಲಿ ನೋಡಿ, ಅನ್ನಪ್ರಸಾದ ವಿತರಣೆ ಮಾಡುವಂಥ ಕೊಠಡಿ ಸಹ ಉಂಟು ಇಲ್ಲಿ. ಅಂದರೆ ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ಇಲ್ಲಿನ ಕಚೇರಿಲಿ ಯಾರೋಳು ಅವ್ರ ಜೊತೆ ಕೇಳೋಣ. ಬನ್ನಿ, ಈ ದೇವಸ್ಥಾನದ ವಿಶೇಷತೆ ಬಗ್ಗೆ. ನಿಮ್ಮ ಹೆಸರು?
ಗೋವಿಂದ ಸ್ವಾಮಿ.
ಗೋವಿಂದ ಸ್ವಾಮಿ ತೋಳು ಅವ್ರ ಜೊತೆ ಕೇಳೋಣ. ಸ್ವಾಮಿ, ಈ ದೇವಸ್ಥಾನದ ವಿಶೇಷತೆ ಅಂದರೆ ಎಷ್ಟು ವರ್ಷ?
ಸುಮಾರು 78 ವರ್ಷ ಆಗಿದೆ ಪ್ರಾರಂಭ ಆಗಿ. ನಮ್ಮ ತಂದೆಯವರ ಕಾಲದಿಂದ ಇದು ಆಗಿತ್ತು. ಆಗ ಕೂಡ ನಮ್ಮ ತಂದೆಗೆ ಮೈದು ಬಂದು ಹೇಳ್ತಿದ್ರು. ಅವರು 35 ವರ್ಷ ಬಂದಿತ್ತು. ತದನಂತರ ನಮ್ಮ ತಂದೆಗೆ 10 ಮಕ್ಕಳು, 6 ಗಂಡು 4 ಹೆಣ್ಣು. ಅದ್ರಲ್ಲಿ ನಾನು ಹಿರಿ ಮಗ ನಾನು. ಹಾಗೆ ಮತ್ತೆ ನಮ್ಮ ತಮ್ಮನಿಗೆ ಮೈದು ಬಂತು. ಅವರು ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ದರು, ಅಂದರೆ DC ಬ್ಯಾಂಕಲ್ಲಿ. ಅವರಾದ ನಂತರ ನಮ್ಮ ತಂದೆ ಆದ ನಂತರ ಅವರು ಬಂದರು. ಅವರಿಗೆ ಸ್ವಲ್ಪ ಕಾಲ ಸ್ವಲ್ಪ ಕಾಲದಲ್ಲಿ ಇತ್ತು. ಆವಾಗ ತುಂಬ ಪ್ರಚಾರ ಆಯಿತು ಎಲ್ಲರಿಗೂ, ದೇವಸ್ಥಾನಕ್ಕೆಲ್ಲ ಒಳ್ಳೆಯದಾಗಿ ಎಲ್ಲ ಆಯಿತು. ಅವರಾದ ಒಂದು ಬರೀ 10 ವರ್ಷ ಮಾತ್ರ. ಅವ್ರ ಹತ್ರ ಈಗ ಶ್ರೀನಿವಾಸ ಸ್ವಾಮಿ ಅಂತ ಇವಾಗ ಮೂರನೇ ಹೋಗ್ತಾರೆ ನಮ್ಮ ತಮ್ಮನಿಗೆ. ಅವರು ಇವಾಗ 30 ವರ್ಷ ಆಗುತ್ತೆ ನಡೀತಾ ಉಂಟು. ಹಾಗೆ ತಾಯಿ ಅವ್ರ ತಮ್ಮ ಇರುವಾಗ ಒಳ್ಳೆ ತಂದೆಯರಿಗೂ ಕೂಡ ತುಂಬ ಕಡೆಯಿಂದ ಬರ್ತಾಯಿದ್ರು, ಮಂಗಳೂರು ಬೆಂಗಳೂರು ಹೀಗೆ ಬರ್ತಾಯಿದ್ರು. ಆಗ ಸ್ವಲ್ಪ ರಸ್ತೆ ಗಿಸ್ತೆ ಇರಲಿಲ್ಲ, ಕಾಡು ರಸ್ತೆ ನಡ್ಕೊಂಡು ಬರೋಕ್ಕೆಲ್ಲ ಕಷ್ಟ. ಮೇಲೆ ಕಾರ್ ನಿಲ್ಸ್ಕೊಂಡು ನಡ್ಕೊಂಡು ಬರ್ತಿದ್ರು. ಆ ತಮ್ಮ ಆದ್ಮೇಲೆ ತುಂಬ ಪ್ರಚಾರ ಆಗಿ ಅವರು ಕೂಡ ತುಂಬ ಹೆಸರುವಾಸಿ ಆಯಿತು. ಇವರು ಬಂದಾಗ ಇನ್ನೂ ಜಾಸ್ತಿನೇ ಆಯಿತು. ಹಾಗೆ ನಾವಿಲ್ಲಿ ವಾರದಲ್ಲಿ ದೇವಿ ಬಂದು ಕೂತ್ಕೊಳ್ಳೋದು ವಾರದಲ್ಲಿ 4 ದಿವಸ.
4 ದಿವಸ ಅಲ್ಲ?
4 ದಿವಸ, ಮಂಗಳವಾರ ಮತ್ತು ಶುಕ್ರವಾರ ಹಗಲು ಪೂಜೆ ಇರುತ್ತೆ, ಶನಿವಾರ ಮತ್ತು ಸೋಮವಾರ ರಾತ್ರಿ ಪೂಜೆ ಇರ್ತದೆ. ಆ ಪೂಜೆ ಇದ್ದಾಗ ದೇವಿ ಬಂದು ಹೇಳಿ ಅವರಿಗೆ ಕೊಡ್ತಾರೆ.
ಅಂದರೆ ಮನಸ್ಸಲ್ಲಿರೋದನ್ನೆಲ್ಲ
ಅದು ತಾಯಿ ಬಿಟ್ಟಿದ್ದು, ನಾವು ಹೇಳೋಕ್ಕಾಗಲ್ಲ. ತಾಯಿ ಏನೇನು ಹೇಳ್ತಾರೆ ಅದನ್ನು ಅವ್ರಿಗೆ ಇರೋದು. ಅಂದರೆ ಅವ್ರ ಕಷ್ಟ ಪರಿಹಾರ ಮಾಡಿಕೊಂಡು ಹೋಗ್ತಾರೆ. ತುಂಬ ಜನ ಆಗಿದೆ. ಆದ್ದರಿಂದ ಭಕ್ತರು ಜಾಸ್ತಿ ಜಾಸ್ತಿ ಬರ್ತಾರೆ. ನಾವಂತೂ ಯಾರಿಗೂ ಪ್ರಚಾರ ಮಾಡೋಕ್ಕಾಗಲಿ, ಬನ್ನಿ ಅಂತ ಏನೇ ನಾವು ಮಾಡೋದಿಲ್ಲ. ಯಾಕೆಂದರೆ ತಾಯಿ ಒಂದು ಮಹಿಮೆಯಿಂದ ಜನಗಳು ಬಂದು ಹೋಗಿ ಸಾಕು ಅಂತಲೇ ನಾವು ಮತ್ತು ಇಂದು ಕೂಡ ಅದೇ ಥರ ಮಾಡ್ಕೊಂಡು. ಮತ್ತು ವಾರದಲ್ಲಿ 4 ದಿವಸ ಪೂರ್ತಿ ಅನ್ನದಾನ ದೇವಸ್ಥಾನ ಪೂಜೆ. ಭಕ್ತಾದಿಗಳು ಸುಮಾರು ಒಂದು ನಮ್ಮ ಕೊಡಗು ಅಲ್ಲದೆ ಹೊರಗಿದ್ದ ರಾಜ್ಯದಿಂದ ಕೂಡ ಬರ್ತಾರೆ.
ಬರ್ತಾರಲ್ಲ.
ಮೈಸೂರು, ಬೆಂಗಳೂರು, ಆಂಧ್ರ, ಇದು ಕೇರಳ, ಆಮೇಲೆ ಮಂಗಳೂರು, ಕಾರ್ಕಳ, ಹೀಗೆ ಪಾಂಡವಪುರದಲ್ಲಂತೂ ತುಂಬ ಜನ ಬರ್ತಾರೆ. ಭಕ್ತಾದಿಗಳು ತುಂಬ ಜನ ಬಂದು ತಾಯಿಯ ಒಂದು ಪ್ರೇರಣೆಯಿಂದ ಒಳ್ಳೆಯದಾಗಿದೆ. ಅವರು ಒಬ್ಬರು ಮೈದ ಒಬ್ರು ಹೋಗಿ ತಾಯಿ ಒಂದು ಮಹಿಮೆಯನ್ನು ಹೇಳ್ಕೊಳ್ತಾರಲ್ಲ, ಹಾಗೆ ಜನ ಜಾಸ್ತಿ ಬರ್ತಾ ಇದ್ದಾರೆ.
ಹೌದು. ಮತ್ತು ಇದು ಇತ್ತೀಚೆಗೆ ಪ್ರತಿಷ್ಠಾಪನೆ ಆಗಿದೆ ಪುನಃ?
ಇಲ್ಲ, ಪ್ರತಿಷ್ಠಾಪನೆ ನಮ್ಮ ತಂದೆಯ ಕಾಲದಲ್ಲಿ ಪ್ರತಿಷ್ಠಾಪನೆ ಆಗಿದ್ದು. ಅದು ವಿಶೇಷತೆ ಏನಪ್ಪ ಅಂದ್ರೆ ನಮ್ಮ ದೇವಸ್ಥಾನದಲ್ಲಿ ಮಧ್ಯದಲ್ಲಿ ರಾಜೇಶ್ವರಿ, ಬಲಗಡೆ ವೆಂಕಟರಮಣ ಸ್ವಾಮಿ, ಎಡಗಡೆ ಶಿವ. ಆ ಒಂದು ವಿಶೇಷ, ಇಲ್ಲೆಲ್ಲೂ ಆ ಥರ ಮೂರ್ತಿಗಳು ಕೂತಿಲ್ಲ. ಬಲಗಡೆ ಅಣ್ಣನ ಕೂರಿಸ್ಕೊಂಡಿದ್ದಾರೆ, ಆ ಥರ ಕೂತ್ಕೊಂಡು ದೇವಸ್ಥಾನದಲ್ಲಿ ನಮ್ಮಲ್ಲಿ ನಡೀತಾ ಉಂಟು. ಆ ಒಂದು ಇದು ದೇವಸ್ಥಾನದಲ್ಲಿ ಇದೆ. ಮತ್ತು ಈ ನಮ್ಮ ತಂದೆ ಕಾಲದಲ್ಲಿ ಅವ್ರ ಕೈಯಿಂದಲೇ ಇದು ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದು.
ಹೌದು.
ಅದು ಇತ್ತೀಚೆಗೆ ಬೇರೆ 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 ಡೆವಲಪ್ ಮಾಡ್ಕೊಬಂದು ಇದೆಲ್ಲ ಮಾಡ್ಕೊಂಡು ಬಂದು ಹಾಗೆ ನಡೀತಾ ಉಂಟು.
ಮತ್ತೆ ಇದು
ಈ ಶಿವನ ಬಗ್ಗೆ ಏನಂದರೆ, ನಮ್ಮ ಈ ದೇವಸ್ಥಾನ ನಮಗೆ ಇದು ಶಿವನಿಗೆ ಮಣ್ಣನ್ನು ಸಂಬಂಧಪಟ್ಟಿದಂತ ಇತ್ತು. ಮತ್ತು ಅಲ್ಲಿ ಕೆಳಗಡೆ ಎರಡು ಹುತ್ತಗಳು, ಭಾರಿ ದೊಡ್ಡ ಹುತ್ತ ಇತ್ತು.
ಹೌದಾ?
ಯಾವ ದೇವಸ್ಥಾನ ಕಟ್ಟಿದ್ರು, ದೇವಸ್ಥಾನ ಈಗ ಲಿಂಗ ಕೂರಿಸಿದ್ವು, ಆ ಸ್ಥಳದಲ್ಲಿ ಭಾರಿ ದೊಡ್ಡ ಕಾಡಿತ್ತು, ಲಿಂಗ ಇತ್ತು. ಅದರಲ್ಲಿ ನಮ್ಮ ತಂದೆಯವರು ಫಸ್ಟ್ ಹೋಗಿ ಅಲ್ಲಿ ಮೂರ್ಛೆ ಬಿದ್ದು ಹೋಗಿ ಗೊತ್ತಾಗಿ ಅಮ್ಮ ಇಲ್ಲಿ ದೇವಸ್ಥಾನ ಮಾಡಿ ಅಂತೇಳಿ, ಹಾಗೆ ನಾವು ದೇವಸ್ಥಾನ ಮಾಡಿ ಸುಮ್ಮನೆ ದೇವಸ್ಥಾನ ಮಾಡುವಾಗ ಸಣ್ಣ ನೆಲಕ್ಕೆ ಈ ಗುಡಿಸಲು ರಾಮ ಸೀತೆ ವಾಸ ಮಾಡೋಲ್ಲ, ಆ ಥರ ಹುಲ್ಲು ಮನೆ ಗುಡಿಸಲಲ್ಲಿ ನಾವು ಪೂಜೆ ಶುರು ಮಾಡಿದ್ದು ಸ್ಟಾರ್ಟಿಂಗಲ್ಲಿ.
ಸ್ಟಾರ್ಟಿಂಗ್ ಅಲ್ಲ?
ಅದಾದ ನಂತರ ಹಾಗೆ ಬೆಳ್ಕೊ ಬಂತು. ಸ್ವಲ್ಪ ಸ್ವಲ್ಪ ಇದ್ದಾಗೇ ಮಣ್ಣು ಹಾಕೋದು, ಗೋಡೆ ಕಟ್ಟೋದು. ನಮ್ಮ ತಂದೆ ತುಂಬ ಕೈ ಕೆಲಸ ಮಾಡ್ತಿದ್ರು, ಅವರೇ ಸುಮಾರು ಮಾಡ್ಕೊಂಡಿದ್ದರು. ಆಮೇಲೆ ಈ ಶಿವನ ಮೂರ್ತಿ ಅಲ್ಲಿ ಆವಾಗ ನಮ್ಮ ದೇವಸ್ಥಾನ ಶಿವ ತಂದೆಯವರು ಕೂಡ ಆ ಸ್ಥಳದಲ್ಲಿ ಪೂಜೆ ಆದ ಕೂಡ ನಾವು ಹೋಗೊಂದು ಸ್ಥಳದಲ್ಲಿ ದೀಪ ಹಚ್ಚಿ ಬರ್ತಾಯಿತ್ತು. ಅದು ಮಾಡಬೇಕು ಅಂತ. ಆದರೆ ದೇವರು ಯಾವ ಕಾಲದಲ್ಲಿ ಅದು ಮಾಡಿಸ್ತೆ ಆ ಕಾಲದಲ್ಲಿ ಆಗ ನಾವು ಹೇಳ್ದಂಗೆ ಆಗೋದಿಲ್ಲ ಅದೆಲ್ಲ.
ಹೌದು.
ಅವರ ಮಹಿಮೆ. ನಾವು ಇಂಥ ದೇವಸ್ಥಾನ ಕಟ್ತೀವಿ ಅಂದರೆ ದೇವಸ್ಥಾನ ಕಟ್ಟೋಕ್ಕಾಗಲ್ಲ. ಅದು ಕಾಲ ಕೂಡ ಬರಬೇಕು, ದೇವರ ಆಶೀರ್ವಾದ ಬೇಕು, ಅದಿದ್ದಾಗ ಮಾತ್ರ ಸಾಧ್ಯ. ಹಾಗೆ ಒಂದು 10 ವರ್ಷದ ಹಿಂದೆ ನಮ್ಮ 10-15 ವರ್ಷ ಆಯಿತು ಮಾಡಬೇಕು ಅನ್ನೋದನ್ನ ನಾವು ಪ್ರಾರಂಭ ಮಾಡಿ, ಅದು ಭಾರಿ ಗುಂಡಿ ಇತ್ತು.
15 ವರ್ಷ.
ಆ ಗುಂಡಿಯಿಂದ ಮೇಲೆ ತಂದು ಲಿಂಗನ ಕಾಶಿನ ತಂದು ಪ್ರತಿಷ್ಠಾಪನೆ ಮಾಡಿದ್ವಿ.
ಕಾಶಿನ ತಂದು
ಅದು ಧರ್ಮಸ್ಥಳ ಹೆಗ್ಗಡೆಯವರ ಅಮೃತ ಹಸ್ತದಿಂದ ಅವರೇ ಇದು ಉದ್ಘಾಟನೆ ಮಾಡಿ ಮೂರ್ತಿನ 52 ಅಡಿ ಉದ್ದದ ಮೂರ್ತಿ ನಮ್ಮ ಇಲ್ಲಿಯವರೇ ಮಡಿಕೇರಿಯಲ್ಲೇ ಮಾಡಿ ರವಿ ಅಂತ ಮಾತಾಡಿ ಮಾಡಿದರು. ಅದನ್ನು ಉದ್ಘಾಟನೆ ಮಾಡಿದ್ದೇ ಧರ್ಮಸ್ಥಳ ಹೆಗ್ಗಡೆ ಬಂದು. ಹಾಗೆ ಅವ್ರು ತುಂಬ ಆಶ್ಚರ್ಯ ಆಯಿತು. ಇಂಥ ಗುಂಡಿಯೊಳಗೆ ನಾನು ನೋಡಿದ್ದೀನಿ ದೇವಸ್ಥಾನ ಬೆಟ್ಟ ಹತ್ತಿ ಇಳಿದು ಬೆಟ್ಟದಲ್ಲಿ ದೇವಸ್ಥಾನ, ಆದರೆ ಈ ಬೆಟ್ಟ ಹತ್ತಿ ಇಳಿದು ಮತ್ತು ಈ ಗುಂಡಿಯೊಳಗಿರೋ ದೇವಸ್ಥಾನ ಇಷ್ಟು ಪ್ರಸಿದ್ಧ ಆಗಿದೆ ಅಂದರೆ ನನಗೆ ತುಂಬ ಆಶ್ಚರ್ಯ ಅಂತ ಅವ್ರು ಹೇಳ್ಕೊಂಡು.
ಹೌದು ಹೌದು.
ಹಾಗೆ.
ಸರಿ ಸ್ವಾಮಿ, ನೀವು ಇಷ್ಟು ವಿಶೇಷತೆಯನ್ನು ಹೇಳ್ಕೊಟ್ಟಿದ್ದೀರಾ, ತುಂಬ thanks.
ಸಾಕು, ಸಾಕಷ್ಟೇ ಸಾಕು. ಮೈಯಿಂದ ಬರ್ತಾರೆ ಜನ.
ರಾಜರಾಜೇಶ್ವರಿ ದೇವಸ್ಥಾನದ ವಿಶೇಷತೆ ಬಗ್ಗೆ ಈಗ ನಾವು ತಿಳ್ಕೊಂಡು ಈ ದೇವಸ್ಥಾನಕ್ಕೆ ಬಂದು ತುಂಬಾ ಖುಷಿ ಆಯ್ತು. ಈಗ ನಾವು ಹೊರಡ್ತೋಳು ಅಂದರೆ ಇಲ್ಲಿ ಬಂದುಬಿಟ್ಟು ತುಂಬಾ ಮನಃಶಾಂತಿ ಸಿಕ್ಕಿದಂಗಾದೆ. ನಮ್ಮ ಮನಸ್ಸಲ್ಲಿರುವುದನ್ನು ದೇವರು ಹಾಗೆ ಹೇಳಿದೆ. ಆದಷ್ಟು ಇಲ್ಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ಕೃಪೆಗೆ ಪಾತ್ರರಾಗಿ ದೇವರ ಆಶೀರ್ವಾದ ತಗೊಂಡು ಹೋಗಿ ಅಂತ ಕೇಳ್ಕೊಂತ ಇಂದಿನ ವ್ಲಾಗ್ನ ಎಂಡ್ ಮಾಡ್ತಾಳೆ. ಓಕೆ, ದೇವರು ಎಲ್ಲಕ್ಕೆ ಐಶ್ವರ್ಯ, ಆರೋಗ್ಯ, ಭಾಗ್ಯ ಕೊಡಲಿ ಅಂತ ಕೇಳ್ಕೊಂತ ಎಲ್ಲಕ್ಕೂ ಟೇಕ್ ಕೇರ್, ಬಾಯ್ ಬಾಯ್, ಶುಭ ದಿನ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ, ಬಾಯ್ ಬಾಯ್.